ಸ್ನೇಹಿತರೆ, ಸಮೀರ್ ಅವರ ವಿಡಿಯೋ ಕರ್ನಾಟಕದಲ್ಲಿ ಮಾತ್ರವಲ್ಲ, ಜಾಗತಿಕ ಮಟ್ಟದಲ್ಲಿ ಸುದ್ದಿಯನ್ನು ಮಾಡ್ತಾ ಇದೆ. ಹೌದು, ಸಮೀರ್ ಅವರ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಇದೀಗ ಅವರ ಮೇಲೆ ದೂರು ಕೂಡ ದಾಖಲಾಗಿತ್ತು. ಆದರೆ ಲಾಯರ್ಗಳಿಗೆ ಸರಿಯಾಗಿ ಜಡ್ಜ್ ಅವರು ತರಾಟೆಗೆ ತೆಗೆದುಕೊಂಡಿದ್ದರು. ಇದೀಗ ಇವೆಲ್ಲದರ ನಡುವೆ ಇನ್ನೊಂದು ವಿಷಯ ಕೇಳಿ ಬರ್ತಾ ಇದೆ. ಅದೇನಪ್ಪ ಅಂದರೆ, ಧ್ರುವ ರಾಠಿರವರು ಈ ಒಂದು ಪ್ರಕರಣದ ಕುರಿತು ವಿಡಿಯೋವನ್ನು ಮಾಡ್ತಾ ಇದ್ದಾರೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಹರಿದಾಡ್ತಾ ಇದೆ. ಈ ಹಿಂದೆ ಈ ವಿಷಯದ ಕುರಿತು ಹಲವಾರು ಯೂಟ್ಯೂಬರ್ಸ್ಗಳು ಧ್ವನಿ ಎತ್ತಿದ್ರು. ಉದಾಹರಣೆಗೆ ಥರ್ಡ್ I channel ಅವರಾಗಿರ್ಬೋದು, ಹಾಗೆ ಕುಡ್ಲ ರ್ಯಾಂಪೇಜ್, ಗಿರೀಶ್ ಮಟ್ಟಣ್ಣನವರು, ರಾಕೇಶ್ ಶೆಟ್ಟಿ ಇನ್ನಿತರರು ಈ ಒಂದು ವಿಷಯದ ಕುರಿತು ಧ್ವನಿಯನ್ನು ಎತ್ತಿದ್ರು. ಇದೀಗ ಧ್ರುವ ರಾಠಿರವರು ಈ ಒಂದು ಪ್ರಕರಣದ ಕುರಿತು ಮಾಹಿತಿಯನ್ನು ಕಲೆ ಹಾಕ್ತಿದ್ದಾರೆ ಎಂಬ ಸುದ್ದಿ ತಿಳಿದು ಜನರು ತುಂಬಾ ಉತ್ಸುಕರಾಗಿದ್ದಾರೆ. ಏನಾದರೂ ಈ ವ್ಯಕ್ತಿ ಈ ಒಂದು ಪ್ರಕರಣ ಕುರಿತು ಮಾಹಿತಿಯನ್ನು ಕಲೆ ಹಾಕಿ ವಿಡಿಯೋವನ್ನು ಮಾಡಿದ್ರೆ ಈ ಒಂದು ಕೇಸ್ ಬೇರೆಯ ಒಂದು ತಿರುವನ್ನು ಪಡೆದುಕೊಳ್ಳೋದರಲ್ಲಿ ಸಂದೇಹವೇ ಇಲ್ಲ. ಸ್ನೇಹಿತರೆ, ಯಾಕೆ ಈ ವ್ಯಕ್ತಿಯ ಹೆಸರು ಈ ಒಂದು ಪ್ರಕರಣದಲ್ಲಿ ಕೇಳಿ ಬರ್ತಾ ಇದೆ ಗೊತ್ತಾ? ಈ ವ್ಯಕ್ತಿ ಯಾವ ಪಕ್ಷದ ಪರವಾಗಿಯೂ ಕೂಡ ವಿಡಿಯೋ ಮಾಡೋದಿಲ್ಲ. ಹಾಗೆ ಎಲ್ಲ ವಿಡಿಯೋಗಳು ಕೂಡ ನ್ಯಾಯದ ಪರವಾಗಿರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರ ವಿಡಿಯೋಗಳು ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದ್ದವು. ಇದೇ ಕಾರಣಕ್ಕೆ ಈ ಒಂದು ಪ್ರಕರಣದ ಕುರಿತು ವಿಡಿಯೋ ಮಾಡಲಿ ಎಂಬುದು ಜನರ ಬೇಡಿಕೆಯಾಗಿದೆ. ಹಾಗೆ ಈ ವಿಷಯದ ಕುರಿತು ನಿಮ್ಮ ಅನಿಸಿಕೆ ಏನೆಂದು ಕಮೆಂಟಲ್ಲಿ ತಿಳಿಸಿ.